ಜಿಲ್ಲೆಯಲ್ಲಿ ಭಾಳಷ್ಟು ಸಿಮೆಂಟ್ ಕಾರ್ಖಾನೆಗಳಿದೆ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿಂದ ಜಿಲ್ಲೆಯಲ್ಲಿ ಸಿಮೆಂಟ್ ಕಾರ್ಖಾನೆಗಳು ಬಂದಿದೆ. ಅಲ್ಟ್ರಾಟೆಕ್ ಸಿಮೆಂಟ್ ಕಾರ್ಖಾನೆ ಮಲ್ಕೇಡ್, ಎ ಸಿ ಸಿ ಸಿಮೆಂಟ್ ಕಾರ್ಖಾನೆ ವಾಡಿ ಹಾಗೂ ವಾಸುತಾ ಸಿಮೆಂಟ್ ಕಾರ್ಖಾನೆ ಸೇಡಂ, ಇವು ಹಳೆ ಸಿಮೆಂಟ್ ಕಾರ್ಖಾನೆ. ಅಂದರೆ ಸುಮಾರು ನಲವತ್ತು ಮೂರು ವರ್ಷಲಿಂದ ಇಲ್ಲಿ ಸ್ಥಾಪನೆ ಆಗಿರೋ ಸಿಮೆಂಟ್ ಕಾರ್ಖಾನೆ. ಆದ ನಂತರ ಕೆಲವೊಂದು ನಾಲ್ಕೈದು ಸಿಮೆಂಟ್ ಕಾರ್ಖಾನೆ ನಂತರ ಒಂದು ಇಪ್ಪತ್ತು ವರ್ಷಲಿಂದ ಬಂದಿದೆ. ಆದರೆ ನಲವತ್ತ್ಮೂರು ವರ್ಷಲಿಂದ ಇಲ್ಲಿವರೆಗೆ ಸರ್ಕಾರ ಏನು ಸ ಕಾರ್ಖಾನೆಗೆ ಅನುಮತಿ ಕೊಟ್ಟಿದ್ದಾರೆ. ಕಾರ್ಖಾನೆ ಬಂದರೆ ಊರು ಅಭಿವೃದ್ಧಿ ಆಗುತ್ತೆ, ಸ್ಥಳೀಯಗೆ ಕೆಲಸ ಸಿಗುತ್ತೆ, ಕಾರ್ಖಾನೆಯಿಂದ ಬಂದ ತೆರಿಗೆಲಿಂದ ಊರು ಅಭಿವೃದ್ಧಿ ಆಗುತ್ತೆ ಅಂತ ಕೆಲವೊಂದು ಹಿತಾಸಕ್ತಿ ಅಂದರೆ ಉದ್ದೇಶಲಿಂದ ಸಿಮೆಂಟ್ ಕಾರ್ಖಾನೆಗೆ ಸರ್ಕಾರ ಅನುಮತಿ ಕೊಟ್ಟಿದೆ ಅನುಮತಿ ಕೊಟ್ಟಿದೆ. ಆದರೆ ನಮ್ಮ ಅಲ್ಲಿ ಗ್ರಾಮದಲ್ಲಿರುವ ಭಾಗದ ಜನರಿಗೆ ಏನು ಸಿಗ್ತಾಯಿದಪ್ಪ ಅಂದರೆ ಅಲ್ಲಿ ಧೂಳು ಸಿಗ್ತಾಯಿದೆ ರೈತರಿಗೆ. ಮತ್ತು ರೈತರಿಗೆ ಬೆಳೆ ಬೆಳೀಕಪ್ಪ ಅಂದರೆ ಆ ಬೆಳೆ ಮೇಲೆ ಧೂಳು ಬೀಳ್ತಾಯಿದೆ. ಅದೇ ಅಲ್ಲದೆ ಸಿಮೆಂಟ್ ಕಾರ್ಖಾನೆಗೆ ಸರ್ಕಾರ ಅನುಮತಿ ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರ ಕಲಂ ಒಂದುನೂರ ಒಂಬತ್ತು ಒಂದರಲ್ಲಿ ಕಾರ್ಖಾನೆ ಅನುಮತಿ ಅಂದರೆ ಸರ್ಕಾರ ಅನುಮತಿ ಕೊಟ್ಟಿದ್ದಾರೆ. ಮತ್ತು ಜಿಲ್ಲಾ ಅಧಿಕಾರಿಗಳಿಂದ ಅನ್ ಎನ್ ಎ ಮಾಡ್ಕೋಬೇಕಂತ ರೂಲ್ಸ್ ಇದೆ. ಅದೇ ಅದು ನಿಯಮನಲ್ಲಿ ಒಂದು ಕೆಲವೊಂದು ಅಧಿಸೂಚನೆ ಹೊರಡಿಸಿದಾಗ ಅದು ನಿಯಮ ಇರ್ತದೆ. ಆ ನಿಯಮ ಆರರ ಪ್ರಕಾರ ಕಾರ್ಖಾನೆಯವರು ಯಾವುದೇ ಸಿಮೆಂಟ್ ಕಾರ್ಖಾನೆಗಳಿರಲಿ ಅದು ಸ್ಥಳೀಯ ನಗರ ಯೋಜನಾ ಪ್ರಾಧಿಕಾರ ಹಾಗೂ ಗ್ರಾಮ ಪಂಚಾಯತು ಮತ್ತು ಪಟ್ಟಣ ಪಂಚಾಯತ್ಲಿಂದ ಮತ್ತು ಪುರಸಭೆಲಿಂದ ಅನುಮತಿ ಪಡ್ಕೋಬೇಕಂತ ನಿಯಮ ಇದೆ. ಆದರೆ ಜಿಲ್ಲೆಯಲ್ಲಿರುವ ಕೆಲವೊಂದು ಸಿಮೆಂಟ್ ಕಾರ್ಖಾನೆಗಳು ಆ ನಿಯಮವನ್ನು ಗಾಳಿಗೆ ತೂರ್ತಾ ಇದ್ದಾರೆ. ಏಕರೂಪ ವಿನ್ಯಾಸ ನಕಾಶೆನೇ ಅನುಮತಿ ಪಡೆದಿಲ್ಲ ಸಿಮೆಂಟ್ ಕಾರ್ಖಾನೆಯವರು. ಆದರೆ ಅದಕ್ಕೆ ಅನುಮೋದನೆ ಪಡೆದಿಲ್ಲ ಕಾರಣಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗೆ ನಾವು ದೂರು ಕೊಟ್ಟೆವು. ಅಂದರೆ ಸ್ಥಳೀಯ ಸಿಮೆಂಟ್ ಕಾರ್ಖಾನೆಗಳು ಎಣ್ಣೆ ಆಗ್ತಾಯಿಲ್ಲ, ಎಣ್ಣೆ ಆಗ್ತಾಯಿಲ್ಲಪ್ಪ ಅಂದರೆ ಕೋಟ್ಯಾನುಗಟ್ಟಲೆ ದುಡ್ಡು ಕಟ್ಟಬೇಕಾಗತ್ತೆ ಎಣ್ಣೆ ಮಾಡ್ಕೋಬೇಕಪ್ಪ ಅಂದರೆ. ಅದೇ ಒಂದೊಂದು ಸಿಮೆಂಟ್ ಕಾರ್ಖಾನೆ ಅಂದರೆ ವಾಸುತಾ ಸಿಮೆಂಟ್ ಕಾರ್ಖಾನೆ ಸೇಡಂನಲ್ಲಿರುವ ಹೋದ ವರ್ಷ ನಾವು ಜಿಲ್ಲಾಧಿಕಾರಿಗೆ ದೂರು ಕೊಟ್ಟಾಗ ಸ್ವತಃ ಜಿಲ್ಲಾಧಿಕಾರಿಗಳು ಆರ್ಡರ್ ಮಾಡಿದ್ದಾರೆ. ಹನ್ನೆರಡು ನೂರು ಎಕರೆಗೆ ಸುಮಾರು ಹದಿನಾಲ್ಕು ಕೋಟಿ ತೆರಿಗೆ ಭೂ ಕಂದಾಯ ಬಾಕಿ ಇದೆ, ಅದು ಭೂ ಕಂದಾಯ ಉಸ್ಲಿ ಮಾಡ್ಕೋರಿ ಅಂತ ಸಹಾಯಕ ಆಗ್ತದೆ ಸೇಡಮಿಗೆ ಪತ್ರ ಬರ್ತಾರೆ. ನಂತರ ಅದೇ ಸಿಮೆಂಟ್ ಕಾರ್ಖಾನೆ ಎರಡು ಸಾವಿರ ಎರಡು ಎರಡು ನೂರು ಎಕರೆ ಇಪ್ಪತ್ತಾರು ಕೋಟಿ ತೆರಿಗೆ ಭೂ ಕಂದಾಯ ಬಾಕಿ ಇದೆ ಅಂತ ಮಾಡ್ತಾರೆ. ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಎರಡು ಹದಿನಾರು ನೂರು ಎಕ್ ಆರುನೂರು ಎಕರೆ ಜಮೀನು ಖರೀದಿ ಮಾಡ್ತಾರೆ. ಅದರದ್ದು ಸುಮಾರು ಎಂಟು ಕೋಟಿ ತೆರಿಗೆ ವಂಚನೆ ಆಗ್ತದೆ ಅಂತ ಹೇಳ್ತಾರೆ. ಆದರೆ ಈ ಥರ ತೆರಿಗೆ ವಂಚನೆ ಆಗ್ತಾಯಿದಪ್ಪ ಅಂದರೆ ನಮ್ಮ ಸ್ಥಳೀಯ ಆಡಳಿತ ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಏನು ಮಾಡ್ತಾಯಿದ್ದಾರೆ? ಸಚಿವರು ಪಂಚಾಯತ್ ರಾಜ್ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ಶ್ರೀ ಸಿಮೆಂಟ್ ಕಾರ್ಖಾನೆ ಎರಡು ಸಾವಿರದ ಹದಿನೈದರಲ್ಲಿ ಸ್ಥಾಪನೆ ಆಗಿದೆ ಸೇಡಂ ಮತ್ತು ಕೊಳ್ಳ ಗ್ರಾಮದಲ್ಲಿ. ಅದು ಬೆಂಕನಹಳ್ಳಿ ಮತ್ತು ಕೊಳ್ಳ ಹತ್ತು ವರ್ಷದಿಂದ ಒಂದು ತೆರಿಗೆ ಒಂದು ಪೈಸಾ ಕೂಡ ತೆರಿಗೆ ಕಟ್ಟಿಲ್ಲ.
ಆದರೆ ಅದು ಆಗಲಿ. ಮತ್ತು ಕೊಳ್ಳ ಗ್ರಾಮದ ಇನ್ನೊಂದು ಸೋಲಾರ್ ಪ್ಲ್ಯಾಂಟ್ ಬಂತಿದೆ ಅಳ್ಳೊಳ್ಳಿ ಕಲ್ಕಂ, ಸ್ವತಃ ಜಿಲ್ಲಾಧಿಕಾರಿಗೆ ಆರ್ಡ್ರ್ ಮಾಡಿದ್ದಾರೆ. ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಭೂ ಕಂದಾಯ ಬಾಕಿ ಇದೆ ಅಂತ ಹೇಳ್ತಾರೆ. ಸಚಿವರ ಊರು ಹುಡುಗಿ ಗ್ರಾಮ ಪಂಚಾಯತ್ ಹತ್ತು ಕೋಟಿ ತೆರಿಗೆ ಬೇಡಿಕೆ ಹಾಕ್ತಾರೆ ಫ್ಯಾಕ್ಟ್ರಿ ಅಲ್ಟ್ರಾಟೆಕ್ ಸಿಮೆಂಟ್ ಕಾರ್ಖಾನೆಗೆ. ಚಿತ್ ವಾಡಿಯಲ್ಲಿರುವ ಎ ಸಿ ಸಿಮೆಂಟ್ ಕಾರ್ಖಾನೆ ನಲವತ್ತ್ಮೂರು ವರ್ಷದಿಂದ ತೆರಿಗೆ ಕಟ್ಟಿಲ್ಲ ಇಂಗಳಿ ಗ್ರಾಮ ಪಂಚಾಯತ್, ಅದು ಕೂಡ ರಿಕಾರ್ಡ್ಸ್ ಇದೆ. ಆದರೆ ಸುಮಾರು ನೀವು ತೆರಿಗೆ ಕಟ್ತಾ ಇಲ್ಲಪ್ಪ ಅಂದರೆ ಒಂದು ಸ ಈ ಕಾರ್ಖಾನೆಗೆ ಯಾಕೆ ಹಿತಾಸಕ್ತಿ ಕಾಪಾಡ್ತಾ ಇಲ್ಲ? ನೀವು ಪತ್ರದಲ್ಲಿ ಆರ್ಡ್ರ್ ಮಾಡ್ತಾರೆ ತೆರಿಗೆ ಬಾಕಿ ಇದೆ ಅಂತ, ಅದೇ ಯಾಕೆ ಕಟ್ಸ್ಕೊತಾ ಇಲ್ಲ? ಅಂದರೆ ಕಾರ್ಖಾನೆ ಸಂಘಟನೆ ಒಳೊಪ್ಪಂದ ಏನೋ ಇದೇನಾ, ಸ್ಥಳೀಯ ಶಾಸಕರದ್ದು ಇದೇನಾ, ಜಿಲ್ಲಾ ಅಧಿಕಾರಿಗಳು? ಯಾಕಂದ್ರೆ ಮೇಲ್ನೋಟ ಅದೇ ಕಾಣುತ್ತೆ. ನೀವು ನೂರು ನೂರು ಕೋಟಿ ತೆರಿಗೆ ಹಾಗೆ ಬಿಡ್ತೀರಪ್ಪ ಅಂದರೆ ಒಂದು ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಸಣ್ಣ ಪುಟ್ಟ ಗ್ರಾಮ ಪಂಚಾಯತಿಯಲ್ಲಿ ನಾವು ತೆರಿಗೆ ಕಟ್ಟಿಲ್ಲಪ್ಪ ಅಂದರೆ ದೊಡ್ಡ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಇವು ಪ ತೆರಿಗೆ ಕಟ್ತಾ ಇಲ್ಲ, ಇವರು ಹರಾಜು ಮಾಡ್ಬೇಕಂತ ಹೇಳ್ತಾರೆ. ಅದೇ ಸಿಮೆಂಟ್ ಕಾರ್ಖಾನೆಗೆ ತೆರಿಗೆ ಕಟ್ತಾ ಇಲ್ಲ, ಮತ್ತು ಅದೇ ಯಾರು ಹರಾಜು ಮಾಡಬೇಕು ಅಂದರೆ ಪಂಚಾಯತ್ ರಾಜ್ ಆ್ಯಕ್ಟ್ ನಿಯಮ ಒಂದು ನಾನು ಪಂಚಾಯತ್ ಆ್ಯಕ್ಟ್ರಿಗೆ ಒಂದು ದೂರು ಕೊಟ್ಟಿದ್ದೆ, ಸಿ ಸಿಮೆಂಟ್ ಕಾರ್ಖಾನೆ ತೆರಿಗೆ ಕಟ್ತಾ ಇಲ್ಲ ಅಂತ. ಪಂಚಾಯತ್ ಆ್ಯಕ್ಟ್ ಒಂದು ತಂಡ ರಚನೆ ಮಾಡಿದರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೋದ ವರ್ಷ. ಅದು ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಆರ್ಡ್ರ್ ಮಾಡ್ತಾರೆ. ನಮ್ಮ ಜಿಲ್ಲಾ ಪಂಚಾಯತ್ ಶಿವರಿಗೆ ಒಂದು ಆರ್ಡ್ರ್ ಮಾಡ್ತಾರೆ, ಸಿ ಸಿಮೆಂಟ್ ಕಾರ್ಖಾನೆ ಹತ್ತು ವರ್ಷದಿಂದ ತೆರಿಗೆ ಕಟ್ತಿಲ್ಲ, ಒಂದು ವೇಳೆ ತೆರಿಗೆ ಕಟ್ಟಲಿ ಮಾಲೀಕ ನಿರಾಕರಿಸಿದಲ್ಲಿ, ಒಂದು ವೇಳೆ ತೆರಿಗೆ ಕಟ್ಟ ಮಾಲೀಕ ನಿರಾಕರಿಸಿದಲ್ಲಿ ಪಂಚಾಯತ್ ರಾಜ್ ಹೊಸ ನಿಯಮ ಪ್ರಕಾರ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಕಾರ ಆ ಕಾರ್ಖಾನೆ ಸಾಮಾನನ್ನು ಜಪ್ತು ಮಾಡಿ ಅದಕ್ಕೆ ಮಾರಾಟ ಮಾಡಿ ತೆರಿಗೆ ಕಟ್ಕೊಂತ ಆರ್ಡ್ರ್ ಮಾಡ್ತಾರೆ. ಅಂದರೆ ಜಿಲ್ಲಾ ಪಂಚಾಯತ್ ಶಿವರಾಗ ಅವ್ರ ಗಮನಕ್ಕಿಲ್ಲನ, ಅವ್ರಿಗೆ ಆರ್ಡ್ರ್ ಮಾಡ್ತಾರೆ. ಅಂದರೆ ಒಂದು ವರ್ಷದಿಂದ ಏನು ಮಾಡ್ತಾರೆ, ಸಿಮೆಂಟ್ ಕಾರ್ಖಾನೆ ಅನುಮತಿ ಕೊಡ್ತಾರೆ, ಅಂದರೆ ತೆರಿಗೆ ಯಾಕೆ ಕಟ್ಸ್ಕೊತಿಲ್ಲ ಅಂದೆಲ್ಲ ಒಳೊಪ್ಪಂದ ಮಾಡ್ಕೊಂಡು ಕಾಣುತ್ತೆ. ಅದಕ್ಕೆ ಈಗ ತಾವು ಮಾಧ್ಯಮ ಮಿತ್ರರು ನಾವು ಮನವಿ ಮಾಡೋದು ಏನಪ್ಪ ಅಂದರೆ, ನಮ್ಮ ಸ್ಥಳೀಯ ಗ್ರಾಮ ಪಂಚಾಯತ್ ತೆರಿಗೆ ವಂಚನೆ ಆಗ್ತಾಯಿದೆ. ಅವು ತೆರಿಗೆ ಬಂದರೆ ನಮಗೆ ಸರ್ಕಾರ ಅನುದಾನ ಬೇಕಾಗಿಲ್ಲ, ಊರು ಡೆವಲಪ್ ಆಗುತ್ತೆ. ಇವ್ರು ಹೇಳ್ತಾರೆ ನಾವು ಸಿ ಫ್ಯಾಕ್ಟ್ರಿಯವರು ನಾವು ಸಿ ಎಸ್ ಆರ್ ಅಮೌಂಟ್ನಾಗ ನಾವು ಭಾಳಷ್ಟು ಡೆವಲಪ್ಮೆಂಟ್ ಮಾಡೀವಿ ಅಂತ ಹೇಳ್ತಾರೆ. ತಾವು ದಯಮಾಡಿ ನಮ್ಮ ಗ್ರಾಮಕ್ಕೆ ಬಂದು ಒಂದು ಸರ್ತಿ ನೋಡಿರಿ. ಸ್ಲಮ್ ಏರಿಯಾ ಬೇಕು, ಸ್ಲಮ್ಗಿಂತ ಹತ್ತ ಎತ್ತತ್ತಿದ್ದೀವಿ ನಾವು ಮಲ್ಕೇಡ, ಹುಡುಗಿ, ಅಂಗನಹಳ್ಳಿ, ಕೂಡ, ಬ್ಯಾಂಕ್ನಳ್ಳಿ, ಕೊಳ್ಳ, ಅಲ್ಲಿ ನಾವು ಇರ್ಬೇಕಂದ್ರೆ ಭಾಳ ಕಷ್ಟ ಇಲ್ಲ. ಒಂದು ಏರಿಯಾ ಕೂಡ ಡೆವಲಪ್ ಮಾಡಿಲ್ಲ ಇವರು. ನಾವು ಕಾರ್ಖಾನೆ ಪತ್ರಗಳು ಹೇಳ್ತಾರೆ ನಾವು ಸಾವಿರ ಕೋಟಿ ಇನ್ವೆಸ್ಟ್ ಮಾಡೀವಿ, ಇವು ಡೆವಲಪ್ಮೆಂಟ್ ಮಾಡಕ್ಕೆ ಮಾಡಕ್ಕೆ ರಸ್ತೆ ಅಭಿವೃದ್ಧಿ ಮಾಡೋಕೆ ಇಪ್ಪತ್ತಾರು ಕೋಟಿ ಮಾಡಿದ್ವಿ, ಎಲ್ಲ ಸುಳ್ಳು ಹೇಳ್ತಾರೆ. ನಮ್ಮ ಊರು ಯಾವುದು ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಅದಕ್ಕೆ ದಯಮಾಡಿ ಮಾಧ್ಯಮ ಮಿತ್ರ ನಾವು ಮನವಿ ಮಾಡ್ತೀವಿ, ನಮ್ಮಲ್ಲಿ ಇರುವ ಶಾಸಕ ಸಚಿವರು ಬಂದಾಗ ತಾವು ದಯಮಾಡಿ ಕ್ವಶನ್ ಮಾಡಿರಿ ಅವರಿಗೆ. ತೆರಿಗೆ ವಂಚನೆ ಆಗ್ತಾದೆ, ಜಿಲ್ಲಾಧಿಕಾರಿ ಕೂಡ ಇದಕ್ಕೆ ಆರ್ಡ್ರ್ ಮಾಡ್ತಾರೆ, ಅದೇ ಅವ್ರು ಯಾಕೆ ತೆರಿಗೆ ಕಟ್ಸ್ಕೊಳಕ್ಕೆ ಹಿತಾಸಕ್ತಿ ಯಾಕೆ ಕಾಪಾಡ್ತಿಲ್ಲ ಅಂತ ತಾವು ದಯಮಾಡಿ ಅದರ ಬಗ್ಗೆ ನಾವು ಕೇಳ್ಬೇಕಂತ ನಿಮಗೆ ಮನವಿ ಮಾಡ್ಕೋತೀವಿ. ನಾವು ಎಲ್ಲರಿಗೆ ಭೇಟಿ ನೀಡಿದ್ದೀವಿ, ಇವರ ಗಮನಕ್ಕಿದೆ, ಅವರು ಕೂಡ ಪತ್ರವ್ಯವಹಾರ ಮಾಡಿದ್ದಾರೆ, ಶಾಸಕರು ಕೂಡ ಮಾಡಿದ್ದಾರೆ, ಸಚಿವರು ಕೂಡ ಮಾಡಿದ್ದಾರೆ, ಅವ್ರ ಗಮನಕ್ಕೆ ಎಲ್ಲಕ್ಕಿದೆ ತೆರಿಗೆ ವಂಚನೆ ಆಗ್ತಾಯಿದೆ. ಅವ್ರು ಮೊನ್ನೆ ಆರು ಹೋದ ತಿಂಗಳ ಸೀತಾ ಪ್ರಿಯಾಂಕ್ ಖರ್ಗೆ ಅವರು ವಿಧಾನಸೌಧದಲ್ಲಿ ಎಲ್ಲ ಸಿಮೆಂಟ್ ಕಾರ್ಖಾನೆ ಕರೆದು ಮೀಟಿಂಗ್ ಮಾಡಿದ್ದಾರೆ. ಅದೇ ಮೀಟಿಂಗ್ ಮಾಡ್ತಾರೆ, ಕರೆದು ಮೀಟಿಂಗ್ ಮಾಡ್ತಾರೆ, ನೀವು ಉಲ್ಲಂಘನೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದಾಗ ಯಾಕೆ ಕಟ್ಸ್ಕೊಳ್ಳ ತೆರಿಗೆ? ತೆರಿಗೆ ಯಾಕೆ ಕಟ್ಸ್ಕೊಳ್ಳ ಅವ್ರಲಿಂತ? ಅಂದರೆ ಮೀಟಿಂಗ್ ಅಷ್ಟೇ ಮಾಡಿ ಬಿಟ್ಬಿಡೋರಾ? ಅಂದರೆ ನೀವು ಸಾರ್ವಜನಿಕರು ಹಂಗೆ ಬಿಡಬೇಕು. ಸಾರ್ವಜನಿಕ ಅವ್ರು ಕೇ ತೆರಿಗೆ ಕಟ್ತಲ್ಲಪ್ಪ ಅವ್ರನ್ನ ತೆರಿಗೆ ಬಿಟ್ಬಿಡ್ಬೇಕು. ಸಾರ್ವಜನಿಕ ನಾವು ಕೂಡ ಮುಂದೆ ಈಗ ತೆರಿಗೆ ಇವ್ರು ಕಟ್ತಾ ಇಲ್ಲಪ್ಪ ಕಾರ್ಖಾನೆ ಅಂದರೆ ನಾವು ಕೂಡ ಮುಂದೆ ಗ್ರಾಮ ಪಂಚಾಯತಿಗಾಗಲಿ, ಮಹಾನಗರ ಪಾಲಿಕೆಗಾಗಲಿ ಮತ್ತು ಪಂಚಾಯತ್ ಪಂಚಾಯತ್ ನಾವು ಕೂಡ ತೆರಿಗೆ ಕಟ್ಟಲ್ಲ. ನಮಗೆ ಕೂಡ ಸರ್ಕಾರ ತೆರಿಗೆ ಒಂದು ಬಿಡಲಿ, ನಾವು ನಮ್ಮ ಮುಂದೆ ನಿಂತು ತೆರಿಗೆ ನಾವು ಕಟ್ಟಲ್ಲ. ಅವ್ರು ನಮಗೆ ತೆರಿಗೆ ಕಟ್ಲಕ್ಕೆ ಬ ಕೇಳಕ್ಕೆ ಬಂದಾಗ ನಾವು ಕೂಡ ಅವ್ರಿಗೆ ಹೇಳ್ತೀವಿ, ನೀವು ತೆರಿಗೆ ಮೊದಲು ನೀವು ಕಾರ್ಖಾನೆ ತೆರಿಗೆ ತಗೋರಿ, ನಂತರ ನಾವು ತೆರಿಗೆ ಕಟ್ತೀವಿ ಅಂತ ನಾವು ಅವ್ರಿಗೆ ಹೇಳ್ತೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಉಮೇಶ್ ಪಾಂಡು ಸಿಂಗ್ ಚವ್ಹಾಣ್.
ಕಲಬುರಗಿ ಜಿಲ್ಲೆಯಲ್ಲಿ ಹತ್ತು ಸಿಮೆಂಟ್ ಪ್ಲಾಂಟ್ ಇದ್ದಾವೆ. ಅದರಲ್ಲಿ ಮೂರು ಸಿಕ್ಕು, ಏಳು ಏನಪ್ಪ ಚಾಲ್ತಿಯಲ್ಲಿದ್ದಾವೆ. ಆ ಏಳು ಪ್ಲಾಂಟ್ದವ್ರು ಏನಪ್ಪ ಅಂತಂದರೆ ಗ್ರಾಮ ಪಂಚಾಯತಿಗೆ ತೆರಿಗೆ ಹಣ ಅಂದರೆ ಕರ ವಸೂಲಿ ಕಟ್ತಾ ಇಲ್ಲ, ನೂರಾರು ಕೋಟಿ ಬರಬೇಕು. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದರೆ ನಗರ ಮತ್ತು ಗ್ರಾಮಾಂತರ ಯೋಜನೆ ಅವರು ಏನಪ್ಪ ಅಂತಂದರೆ ಅವ್ರದ್ದು ವಿನಾಶ ನಕ್ಷವನ್ನು ಮಾಡ್ಕೊಂಡು ಅದ್ರದ್ದು ಕೂಡ ಏನಪ್ಪ ಅಂತಂದರೆ ಅದು ಅದು ಪ್ಲಾಂಟ್ ಪ್ರಾರಂಭದಲ್ಲೇ ಮಾಡ್ಕೋಬೇಕು, ಅದು ಕೂಡ ಮಾಡಿಲ್ಲ. ಅದ್ರ ಬಗ್ಗೆ ಏನಪ್ಪ ಹೇಳ ಬಯಸ್ತೀವಿ. ಈಗ ಇಲ್ಲಿ ಲೋಕಲ್ ಸ್ಥಳೀಯ ಶಾಸಕರಿಗೂ ಕಂಪ್ಲೇಂಟ್ ಕೊಟ್ಟಿವಿ, ಇಲ್ಲಿದು ಮಂತ್ರಿಗೂ ಕಂಪ್ಲೇಂಟ್ ಕೊಟ್ಟಿವಿ, ಮತ್ತು ಜಿಲ್ಲಾಧಿಕಾರಿಗಳು ಕಂಪ್ಲೇಂಟ್ ಕೊಟ್ಟಿವಿ, ಮತ್ತು ಅಸಿಸ್ಟೆಂಟ್ ಕಮಿಷನರ್ ಸೇಡಮ್ ಅವ್ರಿಗೂ ಕೊಟ್ಟಿವಿ, ತಹಸೀಲ್ದಾರ್ ಕೊಟ್ಟಿವಿ, ಸರ್ಕಾರಕ್ಕೂ ಬರ್ದೀವಿ ಈ ವಸೂಲಿ ಮಾಡಬೇಕಂತೇಳಿ. ಇದ್ರ ಬಗ್ಗೆದಾಗೆ ಕರ್ನಾಟಕ ಸರ್ಕಾರ ಯಾವುದೇ ಥರದ ಗಮನ ಹರಿಸಿಲ್ಲ. ಇದಕ್ಕೇನಪ್ಪ ಅಂತಂದರೆ ಪತ್ರಿಕಾ ಮುಖಾಂತರ ನಾವು ಒತ್ತಾಯಿಸ್ತೀವಿ. ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗೂ ಈ ಮುಖಾಂತರ ಹೇಳ ಬಯಸ್ತೀವಿ, ಟ್ಯಾಕ್ಸು ವಸೂಲಿ ಮಾಡಬೇಕು. ಗ್ರಾಮ ಪಂಚಾಯತಿ ಟ್ಯಾಕ್ಸ್ ಏನಪ್ಪ ಬರಬೇಕಾಗಿದೆ ಸರ್ಕಾರಕ್ಕೆ ಅಂದರೆ ಅಲ್ಲಿ ಸ್ಥಳೀಯ ಸಂಸ್ಥೆಗಳು ನಡಿಬೇಕಾದ್ರೆ ಟ್ಯಾಕ್ಸ್ ನಿಂತೇ ನಡೀತದೆ. ಆ ಟ್ಯಾಕ್ಸನ್ನು ವಸೂಲಿ ಮಾಡಿಲ್ಲಪ್ಪ, ಕರ ವಸೂಲಿ ಮಾಡಿಲ್ಲಪ್ಪ ಅಂತಂದರೆ ಅಲ್ಲೇ ಗ್ರಾಮದ ಗ್ರಾಮ ಪಂಚಾಯತಿ ಏನಪ್ಪ ಅಂತಂದರೆ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಆ ಒಂದು ಕರ ವಸೂಲಿ ಮಾಡಿದರೆ ಮಾತ್ರ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಅದ. ಆ ಡೆವಲಪ್ಮೆಂಟ್ ಆಗಬೇಕಾದ್ರೆ ಕರ ವಸೂಲಿ ಆಗಬೇಕು, ಕರ ವಸೂಲಿ ಆದರೆ ಡೆವಲಪ್ಮೆಂಟ್ ಆಗ್ತದೆ. ಅಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋ ಇಂಡಸ್ಟ್ರಿ ಏನಿದ್ದಾವೆ, ಸಿಮೆಂಟ್ ಪ್ಲಾಂಟ್ಗಳೇನಿದ್ದಾವೆ, ಅವರು ವಸೂಲಿ ಮಾಡ್ತಾಯಿಲ್ಲ. ಅಲ್ಲಿ ಒಳಗಿಂದೊಳಗೆ ಅವರು ಒಪ್ಪಂದ ಮಾಡ್ಕೊಂಡು ಒಂದು ನಾಲ್ಕು ಲಕ್ಷ ತೊಗೊಂಡೆ, ಐದು ಲಕ್ಷ ತೊಗೊಂಡೆ ಅಂತ ತೊಗೋತಾರೆ. ಕೋಟ್ಯಾನುಗಟ್ಟಲೆ ರೊಕ್ಕ ಏನಪ್ಪ ಅಂತಂದರೆ ಗ್ರಾಮ ಪಂಚಾಯತಿನಿಂದ ಬರಬೇಕು ಎಲ್ಲ ಸಿಮೆಂಟ್ ಇಂಡಸ್ಟ್ರಿಗಳಿಂದ. ಮತ್ತು ಸಿಮೆಂಟ್ ಇಂಡಸ್ಟ್ರಿ ಗ್ರಾಮ ಪಂಚಾಯತಿ ಅಲ್ಲದೆ ಮತ್ತು ನಗರ ಮತ್ತು ಗ್ರಾಮಾಂತರ ಅವರಿಂತ ವಿನಾಶ ನಕ್ಷ ಮಾಡ್ಕೋಬೇಕು. ಅದು ಕೂಡ ಏನಪ್ಪ ಅಂತಂದರೆ ಈ ಇಂಡಸ್ಟ್ರಿದವರು ಮಾಡ್ಕೊಂಡಿಲ್ಲ. ಇನ್ನೂ ಒಂದು ಏನಪ್ಪ ಅಂದರೆ ಇನ್ನೂ ಹಣ ಏನಪ್ಪ ಅಂದರೆ ಮೈನಿಂಗ್ ಲೀಸ್ ಏನು ತೊಗೋತಾರ, ಮೈನಿಂಗ್ ಲೀಸ್ ತೊಗೊಂಡು ಅದ್ರದ್ದು ಕೂಡ ಏನಪ್ಪ ಅಂದ್ರೆ ಅವರು ಭಾಳ ಬ್ಯಾಲೆನ್ಸ್ ಇಟ್ಟಿದ್ದಾರೆ, ಅದು ಕೂಡ ಕಟ್ಟಿರೋದಿಲ್ಲ.
ಹೇಳ್ತಾರೊಂದು, ಮಾಡ್ತಾರೊಂದು. ಸರ್ಕಾರಕ್ಕೆ ವಂಚನೆ ಮಾಡೋದೇ ಆ ಸಿಮೆಂಟ್ ಇಂಡಸ್ಟ್ರಿಗಳದ್ದು ಕೆಲಸ. ಇಷ್ಟೇ ನಾನು ಹೇಳಿ ಬಯಸ್ತೀನಿ.
ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಇರ್ತಾರಲ್ರಿ ಅವ್ರು, ಮತ್ತೆ ಅವ್ರು ಹೋಗಿ
ಸರ್, ಅವ್ರಿಗೆ ಕಂಪ್ಲೇಂಟ್ ಕೊಟ್ಟರು ಅವ್ರು ಹೇಳ್ತಾರೆ ಇಲ್ರಿ ಇಷ್ಟೇ ರೂಲ್ ಆದ್ರಿ ಅಂತಾರೆ ಅವ್ರು. ಇದೇ ರೂಲ್ ಆದಂತ ರೂಲ್ ತೋರಿಸ್ತಾರೆ ನಮಗೆ. ನಾವು ಬುಕ್ ತರದೇನಪ್ಪ ಅಂದ್ರೆ ಕಾನೂನು ತೋರಿಸಿದೇವಪ್ಪ, ಪಂಚಾಯತ್ ರಾಜ್ ಆ್ಯಕ್ಟ್ ಪ್ರಕಾರ ವಸೂಲಿ ಮಾಡ್ರಿ ಅಂದರೆ, ಏ ಇಲ್ರಿ ಹಿಂಗೆ ಆದ್ರಿ ಹಿಂಗೆ ಆದ್ರಿ ಅಂತ ಅಂತಾರೆ. ಅದ್ರಾಗ ಒಂದು ನಾಲ್ಕು ಮಂದಿ ಆ ಕಡೆ ಬರ್ತಾರೆ, ಏ ಇಷ್ಟೇ ಆದ್ರಿ ನೀವೇನು ಕೇಳಕತ್ತೀರಿ ಅಂತಾರೆ ನಮಗೆ.
ಸರ್, ಒಟ್ಟಾರೆ ತಾವು ಹೇಳೋ ಪ್ರಕಾರ ಅಂದ್ರೆ ಲಂಚ ಪಡೆದುಕೊಂಡು ಇಲ್ಲಿ ಕರ ವಸೂಲಿ ಮಾಡ್ತಾ ಇಲ್ಲ ಅನ್ನೋದು ಆರೋಪ ಇದೆ.
ಆ ಲಂಚ ಲಂಚ ಅಥವಾ ಅದು ಜೊಗ್ಗೆದ್ ಬಿಡ್ರಿ, ಅದು ಯಾಕಡ್ದು ಹೇಳು ಈ ಕಡೆದು ಹೇಳಿದ್ರು ಹಂಗೆ ಆಗ್ತದೆ, ಆ ಕಡೆದು ಹೇಳಿದ್ರು ಅಟ್ಟೆ ಆಗ್ತದೆ. ಲಂಚದಾಗಂತೂ ಮುಳುಗಿ ಹೋಗ್ಯದ ಪೂರ. ಪಂಚಾಯತ್ಗಳೇ ಲಂಚದಾಗ ಮುಳುಗಿ ಹೋಗ್ಯಾವ. ಪಂಚಾಯತ್ ರಾಜ್ ಅಂದ್ರೆ ಅದು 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 ಏನು ನಮೂನ ಆಗಿಬಿಟ್ಟದು ಬಿಡ್ರಿ, ಅದು ಹೇಳೋದಿಲ್ಲ ಅದು.
ಎಷ್ಟು ವರ್ಷ ನಡೀತದೆ?
ಸರ್, ಸುಮಾರು ಇಪ್ಪತ್ತು ವರ್ಷಗಳಿಂದ ಇದೇ ನಡೆದದ. ಇಪ್ಪತ್ತು ವರ್ಷ ಅಲ್ಲ, ನಲ್ವತ್ತು ವರ್ಷದ ಸಿಮೆಂಟ್ ಇಂಡಸ್ಟ್ರಿ ಬಿದ್ದಾವ ನಮ್ಮಲ್ಲಿ, ನಲ್ವತ್ತು ವರ್ಷದಿಂದ ಇದೇ ನಡೆದದು. ಇನ್ನೊಬ್ಬ ಬರ್ತಾನ ಅಧ್ಯಕ್ಷ ಅದು ಮಾಡ್ತಾನೆ, ಇನ್ನೊಬ್ಬ ಅಧ್ಯಕ್ಷ ಬರ್ತಾನೆ ಅದು ಮಾಡ್ತಾನೆ, ಒಳಗಿನೊಳಗೆ ಒಪ್ಪಂದ ಅಥವಾ ಒಳಗಿಂದೊಳಗೆ ಎಲ್ಲ ಒಟ್ಟು ಏನಪ್ಪ ಅಂದ್ರೆ, ಏ ಇಲ್ರಿ ಮೂರೇ ಲಕ್ಷ ತಗೋದಾದ್ರಿ ಅಂತ, ಅದು ರೂಲ್ನಾಗ ಆದ್ರಿ ಅಂತ. ನಾವು ಇವಾಗ ಕೇಳಿದ್ವು ಪಂಚಾಯತ್ ಏನು ಅಧಿಕಾರಿಗಳಾರ ಅವ್ರಿಗೆ ಕೇಳ್ದೆ, ಏ ಇಲ್ರಿ ಅದು ಹಂಗೆ ಆದ್ರಿ ಅಂತಂತ.
ಈಗ ಸಂಬಂಧಪಟ್ಟ ಯಾರು ಊರ್ದವ್ರು ಹೋರಾಟ ಮಾಡ್ಬೇಕಂತ ಈ ಥರ ಇದ್ರ ಸಂಬಂಧಪಟ್ಟ
ಹೋರಾಟ ಮಾಡ್ಲತ್ತೀವಲ್ಲ ಸರಿ, ಈಗ ನಡೆದಲ್ರಿ.
ಯಾವಾಗ ಮಾಡ?
ಪತ್ರಿಕಾ ಪತ್ರಿಕಾ ಹೇಳತ್ತೀವಿ ನಾವು, ಲೆಟ್ರ್ ಕೊಟ್ಟಿವಿ. ಇದು ಸುಮಾರು ನಮ್ಮದು ಮೂವತ್ತು ವರ್ಷ ಹಿಡಿದು ಹೋ ಸ್ಟ್ರಗಲ್ ಅದ ರೀ. ಆ ಸ್ಟ್ರಗಲ್ಗೆ ಏನಪ್ಪ ಅಂದ್ರೆ ಇಲ್ಲಿವರೆಗೆ ಯಾರೂ ಮಾನ್ಯತೆ ಕೊಟ್ಟಿಲ್ಲ. ಹಿಂಗೆ ಹೇಳೋದು ನಡೆದು ಕೇಳೋದು ನಡೆದು ಎಲ್ಲೋ ನೀವು ಪೇಪರ್ದವ್ರನ್ನೂ ಬರೀತೀರಿ, ಮೀಡಿಯಾದಾಗೂ ಹಾಕ್ತೀರಿ, ನಮ್ಮ ಕಾಗದಗಳು ಕರ್ಗಾಗ್ತಿರ್ತಾವ, ಪಂಚಾಯತ್ದಾಗ ರದ್ದಿ ಆಗ್ತಾವ, ಸರ್ಕಾರ ಕಳ್ತೀವಿ, ಸರ್ಕಾರನೂ ಏನಪ್ಪ ಅಂದ್ರೆ ಬುಟ್ಟ್ಯಾಗ ಕೊಟ್ಟಾಗ್ತದೆ. ಇದು ಎಷ್ಟು ದಿನ ನಡಿಬೇಕಂತ ಕೇಳ್ತೀವಿ ನಾವು ಹಿಂಗೆ.
ತಮ್ಮ ಹೆಸರು?
ನನ್ನ ಹೆಸರು ದೊಡ್ಡಪ್ಪ ಅಂತೇಳಿ, ದೊಡ್ಡಪ್ಪ ಮಲ್ಖೇಡ್, ಸಾಮಾಜಿಕ ಕಾರ್ಯಕರ್ತ. ಮತ್ತೇನಪ್ಪ ಅಂತಂದರೆ ನವ ಕರ್ನಾಟಕ ರೈತ ಸಂಘ ಅಧ್ಯಕ್ಷ, ಸೇಡಂ ತಾಲೂಕು.